Good morning childrens.
Good morning, teacher.
ಇವಾಗ ನಾವು ಕಡ್ಡಿಯಿಂದ ಆಟ ಆಡೋಣ. ಇನ್ನೊಂದು, ಈ ಕಡ್ಡಿಯಿಂದ ನಮ್ಮ ಮಕ್ಕಳಿಗೆ ಯಾಕೆ ಆಟ ಆಡಿಸ್ತೀನಿ ಅಂತಂದ್ರ, ಮಕ್ಕಳಿಗೆ ಓದಿದಲ್ಲಿ ಬರೀ ಓದು ಓದು ಅಥವಾ ಬರೀ ಬರೀ ಅಂತಂದ್ರೆ ಅವರಿಗೆ ಬೋರ್ ಆಗಿರ್ತದೆ. ಅದಕ್ಕೋಸ್ಕರ ಸ್ವಲ್ಪ ಮಕ್ಕಳಲ್ಲಿ ಚೇಂಜಸ್ ಇರಲಿ, ಓದೋದು ಬಿಟ್ಟು ಆಮೇಲೆ ಬರೆಯೋದು ಬಿಟ್ಟು ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ ಈ ಥರ ಆಟಗಳನ್ನು ಆಡಿಸ್ತಿರ್ತೀವಿ. ಮತ್ತು ಇನ್ನೊಂದು ಹೇಳ್ಬೇಕಂತಂದ್ರೆ, ಬರೀ ಓದದಲ್ಲಿ ಎಷ್ಟೇ ಅಂತಂದ್ರೆ ಮಕ್ಕಳಿಗೆ ನೆನಪಿನ ಶಕ್ತಿ ಜಾಸ್ತಿ ಉಳ್ಕೊಳ್ಳಲ್ಲ. ಹಾಗಾಗಿ ಓದು ಓದು ಅಂತಂದ್ರೆ ಅವ್ರ ಮೈಂಡ್ ಯಾವ ಕಡೆ ಯಾವ ಕಡೆ ಹೋಗಿರ್ತದ. ಆಮೇಲೆ ಬರೀ ಅಂತಂದಾಗ ಸ್ವಲ್ಪ ಬರ್ದಿರ್ತಾರೆ, ಇನ್ನೊಂದು ನೆಕ್ಸ್ಟ್ ಪೇಜಲ್ಲಿ ಬೋರ್ ಆಗಿರ್ತದ. ಹಾಗಾಗಿ ಬೇಜಾರು ಆಗಬಾರ್ದು ಮಕ್ಕಳಿಗೆ. ಸ್ವಲ್ಪ ಮಕ್ಕಳಲ್ಲಿ ಕೂಡ ಮೈಂಡ್ ಡೈವರ್ಟ್ ಆಗಬೇಕು, ಚೇಂಜ್ ಆಗಬೇಕು. ಓದದಲ್ಲಿ ಮತ್ತೆ ಇದು ಒಂದು ಆಟ ಆಡ್ದೀವಿ ಅಂತಂದ್ರೆ ಓದಿನಲ್ಲಿ ಕೂಡ ನೆಕ್ಸ್ಟ್ ಇನ್ನೊಂದ್ಸಲ ಗಮನ ಬರ್ತದ, ಆಮೇಲೆ ಹೊಸ ಮೈಂಡ್ ಫ್ರೆಶ್ ಆಗಿರ್ತದ. ಹಾಗಾಗಿ ಈ ಮಕ್ಕಳಿಗೆ ನಾನು ಈ ಥರ ಆಟಗಳನ್ನು ಆಡಿಸ್ತಾ ಇರ್ತೀನಿ. ಇವಾಗ ನಾವು ಇಲ್ಲಿ ಸಂಖ್ಯೆಗಳನ್ನ ಬರ್ದೀವಿ, ನೋಡ್ತೀರಾ ಎಲ್ಲರೂ ಈ ಸಂಖ್ಯೆಗಳನ್ನ? ಎಷ್ಟು ಸಂಖ್ಯೆ ಅದ ಇದು?
6, 9,
9 + 9 = 9 ಅದ. ಇದರಲ್ಲಿ ನೀವು ಏನ್ ಮಾಡ್ಬೇಕಂತಂದ್ರ ಒಂದು ಕಡ್ಡಿಯನ್ನ ಮಾತ್ರ ತೆಗೆದು ಇದರಲ್ಲಿ ಉತ್ತರ ಎಷ್ಟು ಬಂದಿರಬೇಕು? 9 ಬಂದಿರಬೇಕು. ಇವೆರಡು ಸಂಖ್ಯೆಗಳಲ್ಲಿ ಒಂದು ಕಡ್ಡಿ ಮಾತ್ರ ಚೇಂಜಸ್ ಮಾಡ್ಕೋಬೇಕು. ಒಂದು ಕಡ್ಡಿ ನಾವು ಎತ್ತಿಟ್ಟಿದೀವಿ ಅಂತಂದ್ರ ಇಲ್ಲಿ ಒಂದು ಸಂಖ್ಯೆ ಬರ್ತದೆ. ಯಾವ ಸಂಖ್ಯೆ ಅದ ಇಲ್ಲಿ?
9.
9 ಸಂಖ್ಯೆ ಅದ. ಈ 9 ಸಂಖ್ಯೆಯನ್ನ ನಾವು ಬರ್ಬೇಕಂದ್ರ ಇವೆರಡು ಸಂಖ್ಯೆಗಳಲ್ಲಿ ಒಂದು ಕಡ್ಡಿಯನ್ನ ಮಾತ್ರ ನಾವು ಬದಲಾವಣೆ ಮಾಡ್ಬೇಕು. ಒಂದು ಕಡ್ಡಿಯನ್ನ ನಾವು ತೆಗೆದು ಮತ್ತೊಂದ್ ಕಡೆ ಇಟ್ಟಿವಂದ್ರ ಈ ಉತ್ತರ ಎಷ್ಟು ಬರ್ತದೆ? ಇಲ್ಲಿ 9 ಬರ್ತದ. ಹಾಗಾಗಿ ಸ್ವಲ್ಪ ರೀಫ್ರೆಶ್ ಆಗ್ಬೇಕು ಅಂತ ಈ ಆಟ ಆಡೋಣ. ಮಾಡ್ತೀರಿ ಯಾರ್ರಿ? ಎತ್ತಿಡು ಸ್ನೇಹಿತ. ಎಷ್ಟಾತು ಇಲ್ಲಿ? ಇಲ್ಲಿ ಸಂಖ್ಯೆ ಬರ್ಲಿಲ್ಲ. ಇಲ್ಲಿ ಇದರಲ್ಲಿ ಬದಲಾವಣೆ ಆಗ್ಬಾರ್ದು, ಇವೆರಡು ಸಂಖ್ಯೆಗಳಲ್ಲಿ ಮಾತ್ರ ಬದಲಾವಣೆ ಆಗ್ಬೇಕು. ಎಷ್ಟದ ನೋಡ್ರಿ? ಒಂದು ಕಡ್ಡಿಯನ್ನ ಎತ್ತಿಟ್ಟಿವಿ ಅಂದ್ರೆ ನಮ್ಗೆ ಉತ್ತರ ಎಷ್ಟು ಬರ್ಬೇಕಾಗ್ಯದ? ಮಾಡಿ ನೋಡೋಣ. ಮತ್ತೆ ಯಾರು ಮಾಡ್ತೀರಿ? ಮಾಡು ಖುಷಿ, ಮಾಡು. ತಪ್ಪು ಇದು ಕಡ್ಡಿ, ಇದು ತಪ್ಪಮ್ಮಿ. ಬೇರೆ ಯಾರು ಮಾಡ್ತೀರಿ ಮತ್ತ? ಎಷ್ಟಾತದ ಇದು? ಇದು ಎಷ್ಟಾತದ? ಸಂಖ್ಯೆಯನ್ನ ಬರ್ಲಿಲ್ಲ. ಇಲ್ಲಿ 9 ಅದ, ಇದು ಸಂಖ್ಯೆ ಅಂತ ಇಲ್ಲ, ಇದು 9 ಅದ, ಇದನ್ನು ಕೂಡ ರಾಂಗ್ ಅದ ಇದು. ನೆಕ್ಸ್ಟ್ ಯಾರು ಮಾಡ್ತೀರಿ? ಬಾಪ ಬಾ ಅಕ್ಷರ. ಎಷ್ಟಾತಿದು? ಇದು 9 ಆಗ್ಲಿಲ್ಲ, ಇದು 0 ಅಲ್ಲಿ 8 ಆಯ್ತು, ಇದು ರಾಂಗ್ ಅಮ್ಮಿ. ಒಂದು ಕಡ್ಡಿಯನ್ನ ಮಾತ್ರ ಎತ್ತಿಡ್ರಿ. ಬಾ ಬಾ ಸುಮಯ. ಎಷ್ಟಾತು? 8 ಆಯ್ತು, ತಪ್ಪಾಯ್ತು ಇದು. ಇದು ಕಡ್ಡಿ ಕೂಡ ತಪ್ಪಾಯ್ತು. ಸ್ವಲ್ಪ ವರ್ಕ್ ಕೊಡ್ಬೇಕು, ತಲೆಗೆ ವರ್ಕ್ ಕೊಟ್ರೆ ಅಂದ್ರೆ ನಿಮ್ಗೆ ಉತ್ತರ ಸಿಗ್ತದ. ಏನು ಮಾಡ್ ಭವಾನಿ? ತಪ್ಪು. ಇದು ಎಷ್ಟದ ಸಂಖ್ಯೆ? ತಪ್ಪು. ಸ್ವಲ್ಪ ಒಂದ್ ಜರ ನೀವು ತಲೆಗೆ ವರ್ಕ್ ಕೊಟ್ರೆ ಅಂದ್ರೆ ನಿಮ್ಗೆ ಅರ್ಥ ಆಗ್ತದ. ಮತ್ತೆ ಯಾರು ಮಾಡ್ತೀರಿ? ದಾನಮ್ಮ ಮಾಡು. ಇದನ್ನು ಇಂದು ಸಂಖ್ಯೆ ಕಡ್ಡಿಯನ್ನ ಎತ್ತಿಟ್ಟಮ್ಮಿ, ಇಲ್ಲಿ 8 ಆಯ್ತು, ಇದು ಏನು ಸಂಖ್ಯೆ ಬರ್ಲಿಲ್ಲ, ಇದು ಕೂಡ ರಾಂಗ್ ಅದ. ಬಾ ಅನುಷ್ಕಾ.
ಮಾಡೋಣ. ಸಂಖ್ಯೆಗಳು ಎಷ್ಟದಾವ ಇವು? 9 9 ಅದ, ಈಕ್ವಲ್ ಟು 9 ಅದ. ಉತ್ತರ ನಮಗೆ 9 ಬರಬೇಕು. ಇದರಲ್ಲಿ ಒಂದು ಕಡ್ಡಿಯನ್ನ ಎತ್ತಿಡಬೇಕು. ಯಾವ್ದು ಎತ್ತಿಡಬೇಕು? ಒಂದು ಕಡ್ಡಿಯನ್ನು ಎತ್ತಿಟ್ಟಾಗ ಇದಕ್ಕೆ ಒಂದು ಉತ್ತರ ಬರ್ತದೆ. ಮಾಡ್ರಿ, ಮಾಡಿ, ಸ್ವಲ್ಪ ತಲೆ ಉಪಯೋಗಿಸ್ರಿ. ಇದರಲ್ಲಿ ಏನು ಬದಲಾವಣೆ ಮಾಡಂಗಿಲ್ಲ. ಇವೆರಡೇ ಸಂಖ್ಯೆಗಳಲ್ಲಿ ಬದಲಾವಣೆ, ಒಂದು ಕಡ್ಡಿ ಮಾತ್ರ ಬದಲಾವಣೆ ಆಗ್ಬೇಕು. ಇದು ತಪ್ಪು. ಇದು ಬತ್ತಂಜಿಲ್ಲ, ತಪ್ಪು. ಅವಳು ಅದೇ ಮಾಡ್ಯಾಳ ಇವಾಗಿನ ಈಗ ತಪ್ಪಿದು. ಬಾ ಏನ ಹಿಂಗೆ ಸರಿಪ್ಪ, ಹಿಂದೆ ಸರಿ ಈ ಕಡೆ. ಈ ಕಡ್ಡಿಯನ್ನ ತಂದು ಇಲ್ಲಿ ಹಾಕುವಂಗಿಲ್ಲ. ಇವೆರಡರಲ್ಲಿ ಇಷ್ಟೇ ಚೇಂಜ್ ಆಗಬೇಕು. ಇದರಲ್ಲಿ ಏನು ಮಾಡಂಗಿಲ್ಲ. ಇದು ಇದರಲ್ಲಿ ಏನು ವ್ಯತ್ಯಾಸ ಬೇಡ, ಇದು ಅಷ್ಟೇ ಇರಲಿ. ಇದು ಮಾತ್ರ ಇವೆರಡು ಸಂಖ್ಯೆಗಳಲ್ಲಿ ಮಾತ್ರ ಒಂದು ಕಡ್ಡಿ ಮಾತ್ರ ಎತ್ತಿಡಬೇಕು. ಬಾ ಅಕ್ಷ, ನಂದಿನಿ ಬಾ. ತಪ್ಪು, ಇದರಲ್ಲಿ ಒಂದು ಸಂಖ್ಯೆ ಆಗಲ್ಲ, ತಪ್ಪು ಇದು. ನಂದಿನಿ ಇಷ್ಟ ಮಾಡಂಚಲಿ. ಇದರಲ್ಲಿ ಏನೂ ಇಲ್ಲ, ಈ ಸಂಖ್ಯೆಯಲ್ಲಿ ಏನೂ ಇದು ಮಾಡಂಗಿಲ್ಲ. ಸರಿ ಸರಿ. ಇದರಲ್ಲಿ ಏನು ಬದಲಾವಣೆ ಇಲ್ಲ, ಇವೆರಡು ಸಂಖ್ಯೆಗಳಲ್ಲಿ ಮಾತ್ರ ಬದಲಾವಣೆ ಆಗಬೇಕು. ತಪ್ಪು. ನಾ ಹೇಳೋದು ಅಂಡರ್ಸ್ಟ್ಯಾಂಡ್ ಆಗ್ತದ? ಇವೆರಡು ಸಂಖ್ಯೆಗಳನ್ನೇ ಇಲ್ಲಿದಿಲ್ಲೇ ಎತ್ತಿಟ್ಕೋಬೇಕು, ಇಲ್ಲಿದಿಲ್ಲೇ. ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ. ನೆಕ್ಸ್ಟ್ ಯಾರು ಮಾಡ್ತೀರಿ? ಮಾಡಪ್ಪ ಸೋಯಬ. ಇದು ತಪ್ಪು. ಕೆಂಬಾವಿ ಯಾರು ಮಾಡ್ತೀರಿ? ಬಾ ಇಲ್ಲಿ. ಇದು ಕೂಡ ತಪ್ಪು. ಸೋಯಲ್ ಮಾಡ್ತೀನಿ, ನೀನಾರ ಕರೆಕ್ಟ್ ಮಾಡ್ತಿ? ಇವ್ರದ್ದು ಎಲ್ಲಾರ್ದು ಇಷ್ಟೆಲ್ಲ ಆಯ್ತು, ನೀ ಕರೆಕ್ಟ್ ಮಾಡ್ತಿ? ಮಾಡ್ತೀನ ಚಿಂಟು? ಮಾಡ್ತಿ? ಮಾಡಿ ನೋಡೋಣ. ಕರೆಕ್ಟ್. ಸೋಯಲ್ ನೀ ಮಾಡಿ ನೋಡೋಣ. ಹೆಂಗ ಅವ ಇಟ್ಟಿದ್ದು ತಪ್ಪ, ನೀ ಮಾಡಿ ನೋಡೋಣ. Very good. Chintu ಮತ್ತು ಸೋಯಲ್ ಕರೆಕ್ಟ್ ಮಾಡ್ಯಾರ. ಕ್ಲಾಪ್ಸ್ ಹಾಕ್ರಿ ಅವರಿಗೆ. ವೆರಿ ಗುಡ್. ಈ ಆಟದಲ್ಲಿ ವಿನ್ನರ್ಸ್ ಯಾರಾದ್ರು? ಸೋಯಲ್ ಮತ್ತು ಸಂಕೇತ್. ಇದರಲ್ಲಿ ಏನಾಯ್ತು? 0 + 9 = 9 ಆಯ್ತು. ಏನಂತಂದ್ರ ಇಲ್ಲಿ ನಾವು 0 ಅನ್ನ ಮಾಡ್ಕೋಬೇಕು. 0ದಲ್ಲಿ 9 ಕೂಡಿಸಿದ್ರೆ ಎಷ್ಟಾಗ್ತದ? 9ರಲ್ಲಿ 0 ಕೂಡಿಸಿದ್ರೆ ಎಷ್ಟು? 9. ಹಾಗಾಗಿ ನಮ್ಗೆ ಉತ್ತರ ಎಷ್ಟು ಬತ್ತಿಲ್ಲಿ? 9 ಬತ್ತ. ಅವ್ರಿಗೆ ಕ್ಲಾಪ್ಸ್ ಹಾಕ್ರಿ ಇನ್ನೊಂದ್ಸಲ. ವೆರಿ ಗುಡ್. ಈ ಥರ ಆಟಗಳನ್ನ ಆಡ್ಬೇಕು.